ನಮಸ್ತೆ, ನೀವು ನೋಡ್ತಾ ಇದ್ರ Halli Haida YouTube channel. ಅನೇಕ ಜನ ರೈತ ಬಾಂಧವರು pm Kisan ಯೋಜನೆಯ 20ನೇ ಕಂತಿನ ಹಣಕ್ಕಾಗಿ ಕಾತರದಿಂದ ಬಹಳ ದಿನಗಳಿಂದ ಕಾಯ್ತಾ ಇದ್ದೀರಿ. ಈಗ pm Kisan ಯೋಜನೆಯ 20ನೇ ಕಂತಿಗೆ ಸಂಬಂಧಪಟ್ಟಂತೆ ಒಂದು ಅತಿ ಪ್ರಮುಖವಾದಂತಹ ಅಪ್ಡೇಟ್ ಬಂದಿದೆ. ಅನ್ಯಗತ್ಯವಾದಂತಹ ಚರ್ಚೆಗಳ ಬೇಡ, ಡೈರೆಕ್ಟ್ ಆಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. pm Kisan ಯೋಜನೆಯ 20ನೇ ಕಂತನ್ನ ಬಿಡುಗಡೆ ಮಾಡುವಂತ ದಿನಾಂಕವನ್ನ ಘೋಷಣೆ ಮಾಡಿದ್ದಾರೆ. ಅದರ ಕುರಿತು ಈ ವಿಡಿಯೋದಲ್ಲಿ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಆತ್ಮೀಯ ರೈತ ಬಾಂಧವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿನ್ನೆ ಒಂದು ವಿಡಿಯೋ ಮಾಡಿ ಅಪ್ಡೇಟ್ ಮಾಡಿದ್ದೆ, ಯಾವಾಗ pm Kisan ಯೋಜನೆಯ 20ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡುವಂತಹ ದಿನಾಂಕವನ್ನ ಘೋಷಣೆ ಮಾಡ್ತಾರ ಆವಾಗ ಮಾತ್ರ ನಾನು pm Kisan ಯೋಜನೆಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡ್ತೀನಿ. ಇಲ್ಲದೇ ಇದ್ರೆ ಅಲ್ಲಿವರೆಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ pm Kisan ಯೋಜನೆಯ 20ನೇ ಕಂತಿಗೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡುವುದಿಲ್ಲ ಅಂತ ಹೇಳಿದೆ. ಅದರಂತೆ ಈಗ pm Kisan ಯೋಜನೆಯ 20ನೇ ಕಂತನ್ನ ಬಿಡುಗಡೆ ಮಾಡುವಂತಹ ದಿನಾಂಕವನ್ನ ಬಿಡುಗಡೆ ಮಾಡಿದ್ದಾರೆ. ಅದರ ಕುರಿತು ಮಾಹಿತಿಯನ್ನ ನೋಡುವುದಾದ್ರೆ ಇಲ್ಲಿ ನೋಡಬಹುದು, ಇಲ್ಲಿ ಡೈರೆಕ್ಟ್ ಆಗಿ ತೋರಿಸ್ತಾ ಇದ್ದೀನಿ. pm Kisan ಯೋಜನೆಯ 20ನೇ ಕಂತಿನ ಹಣ ಇದೇ ತಿಂಗಳು ಜುಲೈ 18ರಂದು ಬಿಹಾರ್ ರಾಜ್ಯದಿಂದ ಹಣ ಬಿಡುಗಡೆಯಾಗಲಿದೆ ಅಂತ ಹೇಳಿದಾರೆ. ಹೌದು, ಇದೇ ತಿಂಗಳಲ್ಲಿ ಹಣ ಜಮಾ ಆಗಲಿದೆ ಎಂಬುದು ಮಾಧ್ಯಮ ಮೂಲಗಳಿಂದ ತಿಳಿದು ಬಂದಿದೆ ಅಂತ ಹೇಳಿದಾರೆ. ಇಲ್ಲಿ ಅಷ್ಟೇ ಅಲ್ಲ, ಪ್ರೂಫ್ ಅನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಗೂಗಲ್ ಅಲ್ಲಿ ಕೂಡ ಅಪ್ಡೇಟ್ ಆಗಿದೆ ಇದು, ಲೈವ್ ಪ್ರೂಫ್ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. pm Kisan ಯೋಜನೆ 20ನೇ ಕಂತಿನ ಹಣವನ್ನ ಶ್ರೀಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರು ಬಿಹಾರ್ ರಾಜ್ಯದಲ್ಲಿ ಅನೇಕ ಯೋಜನೆಗಳಿಗೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಅಲ್ಲಿ ಒಂದು ಅತಿ ದೊಡ್ಡ ಸಮಾರಂಭವನ್ನು ಕೂಡ ಏರ್ಪಡಿಸಿದ್ದಾರೆ. ಆ ಸಮಯದಲ್ಲಿ 20ನೇ ಕಂತಿನ 2,000 ರೂಪಾಯಿಗಳನ್ನ ಪ್ರತಿ ರೈತರ ಖಾತೆ ಕೂಡ ಬಿಡುಗಡೆ ಮಾಡಲಿದ್ದಾರೆ ಅಂತೇಳಿ ಕೃಷಿ ಇಲಾಖೆಯ ಮೂಲಗಳಿಂದ ಮತ್ತು ಕೆಲವೊಂದಿಷ್ಟು ಮಾಧ್ಯಮಗಳ ವರದಿ ಪ್ರಕಾರ ತಿಳಿದು ಬಂದಿದೆ. ಅಂದ್ರೆ ಜುಲೈ 18ಕ್ಕೆ ಬಿಡುಗಡೆಯಾಗುವುದು ಬಹುತೇಕ ಖಚಿತ. ಯಾಕಂದ್ರೆ ಅಲ್ಲಿ ಚಾಲನೆ ನೀಡುವಂತಹ ಯೋಜನೆಗಳನ್ನ ಹೊರತುಪಡಿಸಿ, ಸಮಾರಂಭವನ್ನ ಹೊರತುಪಡಿಸಿ ಈ ತಿಂಗಳಲ್ಲಿ ಬೇರೆ ಯಾವುದೂ ಕೂಡ ಅಷ್ಟೊಂದು ದೊಡ್ಡ ಪ್ರಮಾಣದ ಸಮಾರಂಭಗಳು ಏರ್ಪಟ್ಟಿಲ್ಲ. ಆದ್ರಿಂದ ಜುಲೈ 18ರಂದು ಪ್ರತಿ ರೈತರ ಖಾತೆ ಕೂಡ 20ನೇ ಕಂತಿನ 2,000 ರೂಪಾಯಿಗಳು ಜಮಾ ಆಗುವುದು ಬಹುತೇಕ ಖಚಿತ, 100ಕ್ಕೆ 99.99% ಅಂತ ಹೇಳ್ಬೋದು. ಅಲ್ಲಿವರೆಗೂ ಕೂಡ ರೈತ ಬಾಂಧವರು ಅಂದ್ರೆ ಇನ್ನು ಕೇವಲ 10 ದಿನಗಳವರೆಗೂ ಕೂಡ ಮಾತ್ರ ವೇಟ್ ಮಾಡ್ರಿ. 10 ದಿನಗಳಲ್ಲಿ ನಿಮಗೆ pm Kisan ಯೋಜನೆಯ 20ನೇ ಕಂತಿನ ಹಣ 2,000 ರೂಪಾಯಿಗಳು ಜಮಾ ಆಗಲಿದೆ. ಇಲ್ಲಿ ನೋಡಬಹುದು, ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿ ಅವರು pm Kisan ಸನ್ಮಾನ್ ನಿಧಿಯ 20ನೇ ಕಂತಿನ ಹಣ ಬಿಡುಗಡೆ ಮಾಡಲಿದ್ದಾರೆ. ದೇಶಾದ್ಯಂತ ಸುಮಾರು 9.8 ಕೋಟಿ ರೈತರ ಖಾತೆಗೆ 22,000 ಕೋಟಿ ರೂಪಾಯಿಗಳ ಹಣ ಆ ದಿನ ಜಮಾ ಆಗಲಿದೆ. ಅಂದ್ರೆ ಜುಲೈ 18ರಂದು 22 ಕೋಟಿ ರೂಪಾಯಿಗಳ ಹಣ ಜಮಾ ಆಗಲಿದೆ. ಆದ್ರಿಂದ ಇನ್ನು 10 ದಿನಗಳವರೆಗೂ ಮಾತ್ರ ಅವಕಾಶ ಇರುವುದರಿಂದ ಯಾರಾದ್ರೂ ರೈತ ಬಾಂಧವರು ಇದುವರೆಗೂ ಕೂಡ PFMS ಅಲ್ಲಿ ತಮ್ಮ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಈ ಬಾರಿ ಏನಾದ್ರೂ ಮತ್ತೆ pm Kisan ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗಲಿಲ್ಲ ಅಂತ ಅನ್ಕೊಳ್ಳಿ, ಆವಾಗ ನಿಮಗೆ ಮತ್ತೆ 21ನೇ ಕಂತಿನವರೆಗೂ ಸುಮಾರು ಮತ್ತೆ 4 ತಿಂಗಳವರೆಗೂ ಕೂಡ ನೀವು ಕಾಯಬೇಕಾಗಿರುತ್ತೆ. ಆದ್ರಿಂದ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಇಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಈಗ ಆಲ್ರೆಡಿ ಕೇವಲ ಅವರು ಒಂದು ಬಟನ್ ಅನ್ನ ಪ್ರೆಸ್ ಮಾಡಿ ಚಾಲನೆಯನ್ನ ನೀಡಿದ್ರೆ ಸಾಕು, ಆಟೋಮೆಟಿಕ್ ಆಗಿ ವಿತಿನ್ 1ರಿಂದ 2 ಗಂಟೆ ಒಳಗಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಹಣ ವರ್ಗಾವಣೆ ಆಗ್ತಾ ಇದೆ. ಇಲ್ಲಿ ನೋಡಬಹುದು, ಇಲ್ಲಿ ಯಾವ ರೀತಿ ಚೆಕ್ ಮಾಡ್ಕೋಬೇಕಂತ ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ಕೂಡ ಬೇಕಾದ್ರೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ರೈತ ಬಾಂಧವರಿಗಾಗಿ. PFMS ಇದು ಅಧಿಕೃತವಾದಂತಹ ವೆಬ್ಸೈಟ್ ಐತಿ. ಈ ವೆಬ್ಸೈಟ್ ಮೂಲಕವೇ ಎಲ್ಲಾ ರೀತಿಯಾದಂತಹ ಸಬ್ಸಿಡಿ ಹಣವನ್ನು ಕೂಡ ರೈತರ ಖಾತೆಗೆ ಜಮಾ ಮಾಡೋದು. ಕೇವಲ ಸಬ್ಸಿಡಿ ಹಣ ಅಂತ ಅಷ್ಟೇ ಅಲ್ಲ, ಯಾವುದೇ ಯೋಜನೆಗಳ ಹಣವನ್ನು ಕೂಡ ಇದೇ ವೆಬ್ಸೈಟ್ ಮೂಲಕವೇ ರಿಲೀಸ್ ಮಾಡೋದು PFMS ಅಂತ ಹೇಳಿ. ಇಲ್ಲಿ ನೋಡಬಹುದು, pm Kisan ಅಂತ ಹೇಳಿ ನಾವು ಕೆಟಗರಿಯನ್ನ ಸೆಲೆಕ್ಟ್ ಮಾಡ್ಕೊಂಡು ಪೇಮೆಂಟ್ ಡೀಟೇಲ್ಸ್ ಅನ್ನ ಹಾಕೊಂಡು ನಿಮ್ಮ ಅಪ್ಲಿಕೇಶನ್ ಐಡಿಯನ್ನ ಹಾಕೊಂಡು ಇಲ್ಲಿ ಕೆಳಗೆ ಕಾಣುವಂತ ಕ್ಯಾಪ್ಚರ್ ಕೋಡ್ ಹಾಕೊಂಡ್ರೆ ಇಲ್ಲಿ ಕೆಳಗೆ ನಿಮ್ಮ ಎಲ್ಲಾ ಪೇಮೆಂಟ್ ಡೀಟೇಲ್ಸ್ ಕೂಡ ಓಪನ್ ಆಗುತ್ತೆ pm Kisan. ಇಲ್ಲಿ ನಿಮ್ಮ ಅಪ್ಲಿಕೇಶನ್ ಐಡಿ ಆಗಿರ್ಬೋದು, ನಿಮ್ಮ ನೇಮ್ ಆಗಿರ್ಬೋದು, ಬೆನಿಫಿಷರಿ ಕೋಡ್ ಆಗಿರ್ಬೋದು, ಏಜೆನ್ಸಿ ಕೋಡ್ ಆಗಿರ್ಬೋದು, ಸ್ಕೀಮ್ ಆಗಿರ್ಬೋದು, ಹಾಗೆ ಅಮೌಂಟ್ ಕೂಡ ತೋರಿಸ್ತಾ ಇದೆ ನೋಡಬಹುದು. 2,000 ರೂಪಾಯಿಗಳನ್ನ ಯಾವಾಗ ರಿಕ್ವೆಸ್ಟ್ ಮಾಡಿದಾರ ಅಂದ್ರೆ ಜೂನ್ 19, 2025. ಇಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ. ಒಂದ್ ನಿಮಿಷ. ಎಸ್, ಇಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ, ಜೂನ್ 19, 2025ರಂದ ರಿಕ್ವೆಸ್ಟ್ ಅನ್ನ ಮಾಡಿದ್ರು. ಹಾಗೆ ವ್ಯಾಲಿಡಿಟಿ ಸ್ಟೇಟಸ್ ಕೂಡ ವ್ಯಾಲಿಡೇಟೆಡ್ ಅಂತ ಕಾಣ್ತಾ ಇದೆ, ಈಗ ಕಾಣ್ತಾ ಇರ್ಬೋದು. ಇದೆಲ್ಲವೂ ಕೂಡ ಇದೇ ರೀತಿಯಾಗಿರ್ಬೇಕು. ಹಾಗೆ ಫಂಡ್ ಸ್ಟೇಟಸ್ ಕೂಡ ಅಪ್ರೂವ್ಡ್ ಬೈ ಏಜೆನ್ಸಿ ಕೂಡ 19 ಜೂನ್ 2025ರಂದ ಮಾಡಿದಾರ. ಅಮೌಂಟ್ ಕೂಡ ಫಂಡ್ ಅಪ್ರೂವ್ಡ್ ಕೂಡ ಆಗಿದೆ. ಆದ್ರೆ ಇಲ್ಲಿ ಕೇವಲ ಇಲ್ಲಿ ಸ್ಯಾಂಕ್ಷನ್ ಸ್ಟೇಟಸ್ ಅಲ್ಲಿ ಮಾತ್ರ ಪೆಂಡಿಂಗ್ ಫಾರ್ ಸ್ಯಾಂಕ್ಷನ್ ಕರೆಕ್ಷನ್ ಅಂತ ಹೇಳಿ ಇದಷ್ಟೇ ಮಾತ್ರ ಪೆಂಡಿಂಗ್ ಇದೆ. ಇದು ಯಾಕೆ ಪೆಂಡಿಂಗ್ ಇದೆ ಅಂದ್ರೆ ಯಾವಾಗ ಶ್ರೀಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿ ಅವರು ಯಾವಾಗ ಅವರು ಚಾಲನೆಯನ್ನ ನೀಡ್ತಾರಲ್ಲ, ಆಟೋಮೆಟಿಕ್ ಆಗಿ ಇಲ್ಲಿ ಸ್ಟೇಟಸ್ ಅಲ್ಲಿ ಅಪ್ಡೇಟ್ ಆಗುತ್ತೆ. ಫೈಲ್ ಸ್ಟೇಟಸ್ ಕೂಡ ಬ್ಯಾಂಕಿಗೆ ರಿಸೀವ್ ಆಗಿದೆ ಆಲ್ರೆಡಿ. ಅಮೌಂಟ್ ಕೂಡ ಈಗ ಕೇವಲ ಪೆಂಡಿಂಗ್ ನಲ್ಲಿ ಇದೆ. ಅಂದ್ರೆ ನಿಮ್ಮ ಬ್ಯಾಂಕ್ ಖಾತೆಗೆ ಅಮೌಂಟ್ ಇದ್ದಂಗ ಯಾವಾಗ ಅವ್ರು ಚಾಲನೆ ಮಾಡ್ತಾರಲ್ಲ, ಲಾಕ್ ಅನ್ನು ಓಪನ್ ಮಾಡ್ತಾರಲ್ಲ, ಅವಾಗ ಆಟೋಮೆಟಿಕ್ ಆಗಿ ನಿಮ್ಮ ಬ್ಯಾಂಕ್ ಖಾತೆಗೆ 20ನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಇದೊಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಇನ್ನು 10 ದಿನ ಮಾತ್ರ ಅವಕಾಶವಿದೆ. ಏನಾದ್ರೂ ಕರೆಕ್ಷನ್ ಆಗಿತ್ತು ಅಂದ್ರೆ, ನಿಮ್ದು ಏನಾದ್ರೂ ಮಾಹಿತಿ ಇಲ್ಲಿ ಲಭ್ಯವಾಗ್ತಾ ಇಲ್ಲ ಅಂದ್ರೆ ದಯವಿಟ್ಟು ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ವಿಚಾರಣೆ ಮಾಡಿ, ದಯವಿಟ್ಟು ಅಪ್ಡೇಟ್ ಮಾಡಿಸ್ರಿ ಅಂತ ಹೇಳ್ತಾ. ಮತ್ತೆ ಅನೇಕ ಜನ ಕೇಳ್ತಾ ಇದ್ರಿ, ಕೇವಲ ಅಲ್ಲಿ ಹಾಳೆಯಲ್ಲಿ ಮಾತ್ರ ತೋರಿಸಿದ್ರಿ pm Kisan ಯೋಜನೆ 20ನೇ ಕಂತಿನ ಹಣದ ಬಗ್ಗೆ ಗೂಗಲ್ ಅಲ್ಲಿ ತೋರಿಸ್ತಾನ ಅಂದ್ರಿದ್ರಿ ಅಂತ ಹೇಳಿ. ಇಲ್ಲಿ ನೋಡ್ಬೋದು, ಲೈವ್ ಪ್ರೂಫ್ ಅಲ್ಲಿ ಕೂಡ ನಾನು ನಿಮ್ಗೆ ತೋರಿಸ್ತಾನೆ. ಇಲ್ಲಿ ನೋಡ್ಬೋದು, ನಾನು ಎಂಟ್ರಿ ಮಾಡ್ಕೋತಾ ಇದ್ದೀನಿ PM Kisan 20th installment date ಅಂತ ಹೇಳಿ. ಇಲ್ಲಿ ನೋಡ್ಬೋದು, ಇದನ್ನ ಕನ್ನಡದಲ್ಲಿ ಮಾಡ್ಕೊಳ್ತೀನಿ ನಮ್ಮ ಕರ್ನಾಟಕದ ರೈತರಿಗೋಸ್ಕರ. ಇಲ್ಲಿ ನೋಡ್ಬೋದು, ಲೈವ್ ಹಿಂದೂಸ್ತಾನ್ ವರದಿ ಪ್ರಕಾರ ಅರ್ಹ ರೈತರು ಜುಲೈ 18ರಂದು pm Kisan 20ನೇ ಕಂತನ್ನ ಪಡೆಯುವಂತಹ ಸಾಧ್ಯತೆ ಇದೆ ಅಂತ ಹೇಳಿದಾರೆ. ಅಂದ್ರೆ ಲೈವ್ ಹಿಂದೂಸ್ತಾನ್ ಅನ್ನುವಂತ ಒಂದು ಪತ್ರಿಕೆಯ ವರದಿ ಪ್ರಕಾರ ನಿಮಗೆ ಜುಲೈ 18ರಂದು pm Kisan ಯೋಜನೆಯ 20ನೇ ಕಂತಿನ ಹಣ ಬರ್ತಾ ಇದೆ ಅಂತ ಹೇಳಿದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಬಿಹಾರಕ್ಕೆ ಭೇಟಿ ನೀಡುತ್ತಿರುವಾಗ ಜುಲೈ 18ರಂದು pm Kisan ಕಂತು ವಿತರಿಸುವ ಸಾಧ್ಯತೆ ಇದೆ ಎಂದು ಲೈವ್ ಹಿಂದೂಸ್ತಾನ್ ವರದಿ ಮಾಡಿದೆ ಅಂತ ಹೇಳಿದ್ದಾರೆ. 2 ದಿನಗಳ ಹಿಂದಷ್ಟೇ ಇದನ್ನ ವರದಿ ಮಾಡಿದ್ದಾರೆ. ನಾನು ಅಷ್ಟೊಂದು ನೋಡಿದಿಲ್ಲ, ಆದ್ರೂ ಕೂಡ ಬಹುತೇಕ ಖಚಿತ ಅಂತಾನೆ ಹೇಳ್ಬೋದು. ವರದಿ ಮಾಡಿದಾರ. pm Kisan ಅಧಿಕೃತ ಪೋರ್ಟಲ್ ಅಲ್ಲಿ ಕೂಡ ಯಾವುದೇ ರೀತಿಯಂತ ಅಪ್ಡೇಟ್ ಆಗಿಲ್ಲ ಅಂದ ಮಾತ್ರಕ್ಕೆ ಇದು ಸುಳ್ಳಲ್ಲ ಅಂತಲ್ಲ, 100%. ಯಾಕಂದ್ರ pm Kisan ಯೋಜನೆ 20ನೇ ಕಂತಿನ ಬಿಡುಗಡೆ ಮಾಡುವ 4 ದಿನದ ಮೊದಲು ಮಾತ್ರ pm Kisan ರವರ ಅಧಿಕೃತ ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಆಗುತ್ತೆ. ಅಲ್ಲಿವರೆಗೂ ಕೂಡ ಅಪ್ಡೇಟ್ ಆಗುವುದಿಲ್ಲ. ಆದ್ದರಿಂದ ಹೇಳ್ತಾ ಇರೋದು, ಇಲ್ಲಿ 4 ದಿನಗಳ ಮೊದಲು ಮತ್ತೆ ಅಮೌಂಟ್ ನಿಮಗೆ ಸ್ಯಾಂಕ್ಷನ್ ಆಗಿ ಜಮಾ ಆದ 4 ದಿನಗಳ ನಂತರ ನಿಮ್ಮ ಸ್ಟೇಟಸ್ ಅಲ್ಲಿ ಕೂಡ ಅಪ್ಡೇಟ್ ಆಗುತ್ತೆ. ಆದ್ರಿಂದ PFMS status ಅಲ್ಲಿ ನಿಮ್ಮ ಅಮೌಂಟ್ ಅನ್ನ ಚೆಕ್ ಮಾಡ್ಕೊಳ್ರಿ. ಹಾಗೆ ಇನ್ನು 10 ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ pm Kisan ಯೋಜನೆಯ 20ನೇ ಕಂತಿನ ಹಣ ಜಮಾ ಆಗಲಿದೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಇದೇ ಮೊದಲ ಬಾರಿಗೆ ಯಾರಾದ್ರೂ ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನೆಲ್ ನ ವಿಡಿಯೋನ ವೀಕ್ಷಣೆ ಮಾಡ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡ್ರಿ. ಮತ್ತೆ ಅಧಿಕೃತವಾದಂತ ಇಲ್ಲಿ ಅಪ್ಡೇಟ್ ಬಂದ ತಕ್ಷಣ ಕೂಡ ಮತ್ತೊಂದು ವಿಡಿಯೋ ಮಾಡಿ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಜೊತೆಗೆ ಅಮೌಂಟ್ ನ ರಿಲೀಸ್ ಮಾಡುವಾಗಲೂ ಕೂಡ ಲೈವ್ ಮಾಡ್ತೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.